ಕನಿಷ್ಠ ಪಕ್ಷ ಆ ಸಮಸ್ಯೆ ಪರಿಹಾರ ಆಗ್ತದ ಬಿಡ್ತದ ಎರಡನೇ ವಿಷಯ, ಹಗ್ಗ ಜಗ್ಗಾಟ ಇರ್ತದೆ ಅದು. ಆದ್ರ ಆ ಸಮಸ್ಯೆಗೆ ಪ್ರಾಮಾಣಿಕವಾಗಿ ನಾನ್ ಪರಿಹಾರ ಹುಡುಕ್ತೀನಿ ಅಂತಕ್ಕಂಥದ್ದು ಕೂಡ ಇವತ್ತು ಜಿಲ್ಲಾಡಳಿತ ಇರ್ಬೋದು, ಸರ್ಕಾರ ಇರ್ಬೋದು, ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದಲ್ಲ. ಇದನ್ನ ನಾನು ಖಂಡನೆ ಮಾಡ್ತೀನಿ ರೈತರ ಪರವಾಗಿ. ಹೀಗಾಗಿ ನಾವು ಈ ಹೋರಾಟ ಏನ್ ಮಾಡ್ತಾ ಇದ್ರಿ, ಹೋರಾಟ ಯಶಸ್ವಿ ಆಗ್ಲಿ, ನಿಮ್ ಜೊತೆಗೆ ನಾವು ಇದೀವಿ. ಮತ್ತು ಕೇಂದ್ರ ಸರ್ಕಾರದ ಪರವಾಗಿ ತಾವೇನ್ ಹೇಳ್ತಾ ಇದ್ದೀರಿ, ನಾನು ನಿನ್ನೆ ಬರಬೇಕಾದ್ರೆ ನಮ್ಮ ಕೇಂದ್ರದ ಆಹಾರ ಸಚಿವರ ಜೊತೆ ಈ ವಿಷಯವನ್ನ ಅವ್ರು ಸಿಗಲಿಲ್ಲ ಪರ್ಸನಲ್ ಆಗಿ, ಪ್ರಹ್ಲಾದ್ ಜೋಶಿ ಅವರು. ನಾನು ಏರ್ಪೋರ್ಟಿಗೆ ಬರೋಕ್ಕಿಂತ ಮುಂಚೆ ಗದ್ದಿಗೌಡರು ನಾವು ಸೇರಿದೀವಿ, ಸೇರಿ ಅವ್ರ ಗಮನಕ್ಕೂ ತರುವಂತ ಪ್ರಯತ್ನ ಮಾಡಿದೀವಿ. ಪ್ರತಿನಿತ್ಯ ಸ್ವಯಂ ಪ್ರೇರಿತವಾಗಿ ಯಾವುದೇ ಪಕ್ಷದ ಆಧಾರವಿಲ್ಲದ, ಯಾವುದೇ ಜಾತಿ ಭೇದ ಇಲ್ಲದ ನಮ್ಮ ರೈತರು ಇವತ್ತು ಬೀದಿಗೆ ಬಂದಿದಾರ, ಹತ್ತಾರು ಸಾವಿರ ಜನ ಸೇರ್ತಾ ಇದಾರ. ಇದ್ರ ಬಗ್ಗೆ ಗಂಭೀರವಾದಂತ ಚಿಂತನೆ ಆಗ್ಬೇಕಾಗ್ತೈತೆ ಅನ್ನುವಂತ ಮಾತನ್ನು ಕೂಡ ನಾನ್ ನಿನ್ನೆ ಹೇಳಿದೀನಿ ಅವ್ರಿಗೆ. ಅವ್ರು ಹೇಳಿದ್ರು ಪೂರ್ಣಾಗ ಆಗೋದಿಲ್ಲ, ನಾವು ವೈಯಕ್ತಿಕ ಕೂತಾಗ ಏನ್ ಸಹಾಯ ಸಹಕಾರ ಮಾಡ್ಬೇಕಾಗ್ತದ ಅದನ್ನ ಚರ್ಚೆ ಮಾಡೋಣ ಅಂತಕ್ಕಂಥ ಮಾತನ್ನು ಕೂಡ ಅವ್ರು ಹೇಳಿದಾರೆ. ಹೀಗಾಗಿ ಅಲ್ಲಿಯೂ ಕೂಡ ನಾವು ಒತ್ತಾಯವನ್ನು ಹಾಕ್ತೀವಿ. ನಮಗ ಪಾರ್ಟಿ ಬೈಂಡಿಂಗ್ ಅದ, ಅದನ್ನ ಒಪ್ಕೋತೀನಿ ನಾನು. ಆದ್ರ ಜನರ ಪರವಾಗಿ ಇದು ಸರಿ ಇದು ತಪ್ಪು ಅಂತ ಹೇಳುವಂತ ಅವಕಾಶ ನಮ್ಮ ಪಾರ್ಟಿ ನಮ್ಗೆ ಕೊಟ್ಟದ, ಅದ್ರೊಳಗೆ ಏನ್ ತಪ್ಪಿಲ್ಲ. ಯಾಕಂದ್ರೆ ನಾನು ವಾಪಸ್ ಊರಿಗೆ ಬರ್ಬೇಕಲ್ಲ, ಎಂ ಪಿ ಅಂದ ಏನ ಅಲ್ಲಿ ಗೂಟಾಡ್ಕೊಂಡ್ ದಿಲ್ಲಿ ಕುಂದ್ರ ಅವ್ರದನು, ಎಂ ಎಲ್ ಎ ಇದ್ದವ್ರನ್ನ ಗೂಟಾಡ್ಕೊಂಡ್ ಬೆಂಗಳೂರಾಗ ಕುಂದ್ರ ಅವ್ರದನು, ವಾಪಸ್ ನಾವು ಊರಿಗೆ ಬರ್ಬೇಕಾಗ್ಯದ. ನಾವು ರೈತರದೀವಿ, ನಾವು ಕಬ್ಬು ಬೆಳೆಗಾರದೀವಿ. ಹೀಗಾಗಿ ಈ ರೈತರ ಪರವಾಗಿ, ಕಬ್ಬು ಬೆಳೆಗಾರ ಪರವಾಗಿ ಧ್ವನಿ ಎತ್ತಕ್ಕಂತ ಕೆಲಸ ಪ್ರಾಮಾಣಿಕವಾಗಿ ನಾವೆಲ್ಲರೂ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಕೊನೆಗೆ ನಾನು ನಿಮ್ಮನ್ನು ಇಷ್ಟೇ ವಿನಂತಿ ಮಾಡ್ತೇನೆ. ಈ ಹೋರಾಟ ನಡೆದಂತ ಸಂದರ್ಭದಲ್ಲಿ ಮುಖಂಡರು ಹೋರಾಟ ಸಂಘಟನೆ ಮಾಡ್ತಾರೆ. ಬಹಳ ಮಂದಿ ನಾವು ಬಹಳ ಮನಿ ಮಾತಾಡಕ್ ಚಾಲೂ ಮಾಡ್ತೀವಿ. ಯಾಕಂದ್ರೆ ನಾನು ಇಂಥ ಹೋರಾಟ ಮಾಡೇ ಬಂದಿದ್ದೇನೆ. ಆ ಹೋರಾಟದ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಪ್ರಾರಂಭ ಆಗ್ತಾವ. ಪ್ರಾಮಾಣಿಕವಾಗಿ ನಾವೆಲ್ಲರೂ ಯಾರು ಹೋರಾಟವನ್ನ ಸಂಘಟನೆ ಮಾಡಿರ್ತಾರ ಆ ಸಂಘಟಕರು ಹೇಳಿದಂತ ಮಾತುಗಳನ್ನು ಕೇಳ್ಕೊಂಡು ಅವ್ರ ಮೇಲೂ ಸುಮ್ ಸುಮ್ಮ ಆರೋಪ ಮಾಡುವಂತದ್ದು ನಡೀತಾವ್. ಯಾಕಂದ್ರೆ ನಾನು ಹೋರಾಟ ಮಾಡಿದ ಬಹಳ ಮಂದಿ ಹಿಂಗ ಆರೋಪ ಮಾಡ್ತಿದ್ರು, ಕೇಳಿ ಬೇಜಾರಾಗ್ಬಿಡ್ತೈತಿ, ಯಾಕರೆ ಮಾಡ್ಬೇಕಪ್ಪ ಈ ಹೋರಾಟ ಅಂತೇಳಿ. ಆದ್ರೆ ಇವತ್ತು ಹೋರಾಟ ಮಾಡ್ತಕ್ಕಂಥ ಮುಖಂಡರ ಮೇಲೆ ವಿಶ್ವಾಸ ಇಟ್ಟು ಎಷ್ಟ್ ಸಾಧ್ಯದ ಅಷ್ಟ್ ಹೆಚ್ಚು ಕೊಡೋದಕ್ಕೆ ನಾವು ಕೂಡ ನಿಮ್ ಜೊತೆ ಇದೀವಿ, ಕೈ ಜೋಡಿಸ್ತೀವಿ. ಇದಕ್ಕೆ ಒಂದು ಸಂಘಟಿತರಾಗಿ, ಯಾಕಂದ್ರ ಎತ್ತ ಎರಿಗೆ ಹೇಳಿದ್ರ ಕೋನ್ ಕೆರಿಗೆ ಐತೆ ಅನ್ನುವಂಗ ಆಗ್ಬಾರ್ದು. ನಮ್ಮ ಹೋರಾಟದವ್ರೊಳಗು ಬ್ಯಾಸೋತ್ ಬಿಡ್ತೈತಿ ನಮ್ಮ ಮಂದಿ. ಕೆಲವು ಮಂದಿ ಕೊಟ್ಟಾಗ ಮನೆಗೆ ಹೋಗೋದಂತಾರು, ಕೆಲವು ಮಂದಿ ಕೊಟ್ಟಾರ ತಗೊಂಡ್ ಮನೆಗೆ ಹೋಗೋದಂತಾರು, ಕೆಲವು ಮಂದಿ ಕಬ್ಬು ಹೊರಗಾತ ತಡಿ ಅಲ್ಲಿ ಅಲ್ಲಿ ಅಂತಾರು, ಕೆಲವು ಮಂದಿ ಒಣಗಲ್ ಬಿಡೋದು ಒಂದ್ ವರ್ಷ ಅಂತಾರು. ಹಿಂಗ ಆಗ್ಬಾರ್ದು. ಒಂದು ಇಲ್ಲಿ ಏನ ನಿರ್ಣಯ ತಗೋತಾರ ಸಂಘಟಿಕರು, ಒಂದ್ ಎಂಟತ್ತು ಮಂದಿ ಅಥವಾ ಒಂದ್ ಇಪ್ಪತ್ ಮಂದಿ ಕೂಡಿ ನೀವೆಲ್ಲರೂ ಕೂಡಿ ಒಂದ್ ಡಿಸಿಷನ್ ತಗೊಂಡಿದ್ದನ್ನ ಉಳಿದವರೆಲ್ಲರೂ ಪಾಲಿಸ್ಬೇಕಾಗೈತೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಿಮ್ ಗಮನಕ್ಕೆ ತರ್ಲಿಕ್ಕೆ ನಾನು ಬಯಸ್ತೇನೆ. ಕೊನೆಗೆ ಕಾರ್ಖಾನೆ ಮಾಲೀಕರಿಗೆ ನಾನು ವಿನಂತಿ ಮಾಡ್ತೇನೆ, ಒಂದೊಂದು ಕಾರ್ಖಾನೆ ಬಹಳ ಅಂದ್ರ ಒಂದ್ ಐದೈದು ಲಕ್ಷ ಟನ್ ಹೊಡಿತೀರಿ ಅಂತ ಇಟ್ಕೊಳ್ರಪ್ಪ. ಒಂದ್ ಐದೈದು ಲಕ್ಷ ರೂಪಾಯಿ ಟನ್ ಕಬ್ಬು ನೀವು ಹೊಡೆದ್ರ ಒಂದು ಟನ್ ಕಬ್ಬಿಗೆ ನೂರ ರೂಪಾಯಿ ಹೆಚ್ಚು ಕೊಟ್ರು ಐದು ಕೋಟಿ ರೂಪಾಯಿ ನೀವು ಕೊಡಕಾಕೈತಿ ರೈತರಿಗೆ, ಐದ ಕೋಟಿ ರೂಪಾಯಿ. ಅರೆ ಮೊನ್ನೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಒಳಗ ಒಂದೊಂದು ಸೀಟ್ ಆರಿಸ್ ಬರಕ್ ಐದೈದು ಕೋಟಿ ರೂಪಾಯಿ ಖರ್ಚು ಮಾಡ್ತೀರಿ, ನಾಚಿಕೆ ಆಗೋದಿಲ್ಲ ನಿಮ್ಗೆ ರೈತರಿಗೆ ಕೊಡಕ್ ಆಗೋದಿಲ್ಲ.
ಕೊಡ್ರಿ ರೈತರಿಗೆ ಅಂತೇಳಿ ವಿನಂತಿ ಮಾಡ್ತೀನಿ ನಾನು. ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತೀರಿ ಎಲೆಕ್ಷನ್ ಸಂದರ್ಭದಾಗ, ಚುನಾವಣೆ ಸಂದರ್ಭದಾಗ. ಯಾಕೆ ರೈತರಿಗೆ ಕೊಡಕ್ಕಾಗೋದಿಲ್ಲ ನೀವು ಕಾರ್ಖಾನೆ ಮಾಡ್ಕೊಂಡು? ಕಾರ್ಖಾನೆ ಮಾಲೀಕರು ಕೂಡ ಸರ್ಕಾರ ಜೊತೆ ಕೈ ಜೋಡಿಸ್ಬೇಕಾಗ್ತದ. ನಮ್ ರೈತರಿಗೂ ವಿನಂತಿ ಮಾಡ್ತೀನಿ ನಾನು. ಇನ್ನು ಮುಂದಿನ ದಿವಸ ನಾವ್ ಹೆಂಗ್ ಡಿಸಿಷನ್ ತಗೋಬೇಕಾಕೈತ್ಲ, ನೀ ಕಾರ್ಖಾನೆ ಇಟ್ಕೋ ಇಲ್ಲ ಎಂ ಎಲ್ ಎ ಇಟ್ಕೋ, ಎಂ ಎಲ್ ಎ ಬೇಕಂದ್ರೆ ಕಾರ್ಖಾನೆ ಬಿಡು, ಕಾರ್ಖಾನೆ ಬೇಕಂದ್ರೆ ಎಂ ಎಲ್ ಎ ಬಿಡು ಅಂತ ಹೇಳ್ಬೇಕಾಕೈತಿ ಮುಂದಿನ ಸಲ. ಅದಾಗ್ಲಿಲ್ಲ ಅಂದ್ರ ನೀವ್ ಹಿಂಗ ರಸ್ತಾದಾಗ ನಾವು ನೀವು ಕುಂದ್ರದಾಕೈತಿ. ಹೀಗಾಗಿ ಯಾರು ರೈತ ಪರ ಚಿಂತನೆ ಇರ್ತಾರ ಅಂತವ್ರಿಗೆ ಶಕ್ತಿ ತುಂಬತಕ್ಕಂತ ಕೆಲಸ ಕೂಡ ನಾವು ಮಾಡ್ಬೇಕಾಗ್ತದ. ಸ್ಮಶಾನ ವೈರಾಗ್ಯ, ಸಭಾ ವೈರಾಗ್ಯ ಅಂತ ಹೇಳ್ತಾರಲ್ಲ, ಸ್ಮಶಾನಕ್ಕೆ ಹೋದಾಗ ಹೇಳ್ತಾರ, ಇನ್ನೇನ್ರಿ ಜೀವನದಾಗ ಏನಿಲ್ಲ, ಇದೇನ್ ಬಾಳಿಲ್ಲ, ನಾವ್ ಹಂಗ ಆಗ್ಬಾರ್ದು ಹಿಂಗ ಆಗ್ಬಾರ್ದು ಅಂತೇಳಿ. ಮನೆಗೆ ಹೋದ ಕೂಡಲೇ ಚಾಲು ಆಕೈತಿ ಮತ್ ಬಾಳೆ ಸುದ್ದಿ. ಹಂಗೆ ಸಭೆ ಕುಂತಾಗು ಯಾರೇ ಮಾತಾಡಿದಾಗ ಚಪ್ಪಾಳೆ ಹೊಡೆದು ಎದ್ದು ಹೋಗೋದಲ್ಲ, ಮುಂದಿನ ಸಲ ನಿರ್ಣಯ ಮಾಡ್ಬೇಕಾಕೈತಿ ನಾವೆಲ್ಲ ಸೇರಿ. ಈ ರೈತರಿಗೂ ಒಂದ್ ತಾಕತ್ತೈತಿ ಅಂತ ಗೊತ್ತಾದಾಗ ಯಾವ ಕಾರ್ಖಾನೆ ಮಾಲೀಕರು ಕೂಡ ನಿಮ್ ಮನೆ ಬಾಗಿಲಿಗೆ ಬರ್ಬೇಕಾಗ್ತದ, ನೀವ್ ಹೇಳ್ದಂಗ್ ಕೇಳ್ಬೇಕಾಗ್ತದ. ಆ ದಿಕ್ಕಿನಾಗೂ ಕೂಡ ಚಿಂತನೆ ಆಗ್ಬೇಕಾಗ್ತದ. ಹೀಗಾಗಿ ಈ ಸಂದರ್ಭ ನಾನು ವಿಷಯ ಬಹಳ ಮಾತಾಡೋದು, ಯಾಕಂದ್ರ ಪಾಪ ಸಂಘಟನೆ ಅವ್ರು ಮಾಡಿದಾರ, ಬಂದ್ ನಾವ್ ಏನಾರ ಮಾತಾಡಿ ಸಂಘಟನೆಗೆ ಪೆಟ್ಟ ಐತಂದ್ರ ಆಗೋದು ಬೇಡ ಅಂತೇಳಿ. ಇಲ್ಲಿ ಇದ್ದವ್ರು ಅನೇಕ ಸ್ನೇಹಿತರು ನನ್ನ ಜೊತೆ ಹೋರಾಟದಾಗಿದ್ದವ್ರು, ನಾನು ಅವ್ರ ಜೊತೆ ಹೋರಾಟದಾಗಿದ್ದವ್ ಇದ್ದು ಬಹಳ ಸಲ ಹೋರಾಟ ಮಾಡಿ ಮಾಡಿ ನಮ್ಮೆಲ್ಲ ಲಾಠಿ ಚಾರ್ಜ್ ಆಗಿ ಖಾಸಗಿ ಗುಂಡಗಳು ಬಂದು ನಮ್ಮನ್ನು ಹೊಡಿ ಬಡಿ ಅಂತೇಳಿ ಬಂದಾಗೂ ನಾವ್ ಹೆಂಗ ರಕ್ಷಣೆ ಮಾಡ್ಕೊಂಡು ಅನ್ನೋದು ಚುನಾಪಗೂ ಗೊತ್ತದ, ಇಲ್ಲಿ ನಮ್ ತುಕ್ಕನಟ್ಟಿ ಸ್ನೇಹಿತರು ಬಂದಾರ ಅವ್ರೆಲ್ಲರಿಗೂ ಗೊತ್ತದ. ಅಂದ್ರ ಒಂದ್ಸಲ ಕೈಗೂ ತಗೋತಾರ, ಕಾನೂನು ಕೈಗೆ ತಗುವಂತ ವ್ಯವಸ್ಥೆ ಆಗ್ತಾವ. ಆದ್ರಿಂದ ನಾನ್ ರೈತರಿಗೆ ವಿನಂತಿ ಮಾಡೋದು ಏನಂದ್ರ, ಈ ಹೋರಾಟ ನಡೆದಂತ ಸಂದರ್ಭದಲ್ಲಿ ಯಾರೋ ಎಂಟತ್ತು ಜನ ನಿರ್ಣಯ ಮಾಡಿದ ಮೇಲೆ ಒಂದ್ ಸ್ವಲ್ಪ ಅದ್ರ ಬಗ್ಗೆನೂ ಹೆಚ್ಚು ಕಾಳಜಿ ವಹಿಸ್ಬೇಕಾಗ್ತದ, ಅವರಿಗೆ ಮತ್ ಬಟ್ಟಿಟ್ಟು ಹೋಗುವಂತದ್ದು ಆಗ್ಬಾರ್ದು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಕಳೆದ ಎರಡು ದಿವಸದಿಂದ ದೆಹಲಿಯೊಳಗಿದ್ರು ಕೂಡ ನಿರಂತರ ಹೋರಾಟ ಪ್ರಾರಂಭ ಆಗುವ ಮೊದಲನೇ ದಿವಸ ನಾನು ಚುನಾಪನ ಜೊತೆ ಮಾತಾಡಿದೆ, ಏನ್ ಮಾಡ್ತೀರಿ ಹೆಂಗ ಏನಂತ ಎಲ್ಲ ಮಾತಾಡಿ ನಾನು ನಮ್ಮ ಸಹೋದರನ ನನ್ನ ಮಗನ ಈ ಹೋರಾಟದೊಳಗೆ ಕಳಿಸ್ಕೊಟ್ಟಿದ್ದೇನೆ. ನಾನು ಇಲ್ಲ ಅಂದ್ರೆ ನಾ ಬಿಟ್ಟಿಲ್ಲ, ನಮ್ ಕುಟುಂಬದಿಂದ ಒಬ್ರು ಬಂದಿದಾರೆ ಅಲ್ಲಿ ಒಬ್ರಿಬ್ರು. ಆಮೇಲೆ ನಾನು ಕೂಡ ಇವ್ ನಿನ್ನೆ ರಾತ್ರಿ ದೆಹಲಿಯಿಂದ ಬೆಳಗಾವಿ ಫ್ಲೈಟ್ ಸಿಗಲಿಲ್ಲ, ಗೌಡ್ರಿಗೆ ಸಿಕ್ತು. ನಾನು ಗೋವಾಕ್ ಹೋಗಿ ಗೋವಾದಿಂದ ಮತ್ ರಾತ್ರಿ ಎಲ್ಲ ಬಂದು ಬೆಳಿಗ್ಗೆ ಬೆಳಗಾವ್ ಬಂದು ಸ್ನಾನ ಮಾಡಿ ನಿಮ್ಮನ್ನು ಭೇಟಿ ಆಗ್ಬೇಕಂತೇಳಿ ನಾವ್ ಇಲ್ಲಿ ಬಂದಿದ್ದೀವಿ. ಹೀಗಾಗಿ ನಾವು ರೈತರ ಪರವಾಗಿ ಇರ್ತೀವಿ, ನಿಮ್ ಜೊತೆ ಇರ್ತೀವಿ, ದೆಹಲಿವರೆಗೂ ನಿಮ್ ಪರವಾಗಿ ಪ್ರಯತ್ನ ಮಾಡ್ತೀವಿ, ಕರ್ನಾಟಕ ಸರ್ಕಾರ ಜೊತೆನೂ ನಿಮ್ ಪ್ರಯತ್ನ ನಿಮ್ ಜೊತೆ ನಾವು ಪ್ರಯತ್ನ ಮಾಡ್ತೀವಿ ಅನ್ನುವಂತ ಅಂತಕ್ಕಂಥ ಮಾತನ್ನ ಹೇಳಿ ಹೋರಾಟ ಯಶಸ್ವಿ ಆಗ್ಲಿ. ನಮ್ ರೈತರಿಗೆ ಎಷ್ಟೇ ದುಡ್ಡು ಜಾಸ್ತಿ ಸಿಕ್ಕರು ಕೂಡ ಅದು ಹೆಚ್ಚು ಲಾಭದಾಯಕ ಅನ್ನುವಂತ ಮಾತನ್ನ ಹೇಳಿ ಮೂರ್ ಸಾವಿರದ ಐದ್ನೂರು ರೂಪಾಯಿ ಸರ್ಕಾರ ಕೊಡ್ಲೇಬೇಕನ್ನುವಂತ ಒತ್ತಾಯವನ್ನ ನಿಮ್ ಪರವಾಗಿ ಮಾಡ್ತಾ ನನ್ನ ಮಾತು ವಿರಾಮ ಹೇಳ್ತೇನೆ. ಎಲ್ಲರೂ ನಮಸ್ಕಾರ.
ಇಲ್ಲಿವರೆಗೆ ರೈತರನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂಥ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಈರಣ್ಣ ಕಡಾಡಿ ಅವರಿಗೆ ಧನ್ಯವಾದಗಳು. ವಿಶ್ವನಾಥ್ ಪಾಟೀಲ್ ರಾಧಿಯಾಗಿ ರಾಜ್ಯಸಭಾ ಸದಸ್ಯರು, ಪಿ ಸಿ ಗದ್ದಿಗೌಡರು ಸಾಹೇಬರು, ಸಿದ್ದು ಸವದಿ ಅವರು, ಶಾಜನ್ ಡೊಂಗರ್ ಅವರು ಎಲ್ಲರೂ ಬಂದಾರ. ನನಗ ರಾಜ್ಯಸಭಾ ಸದಸ್ಯರು ಮತ್ತು ಎಂ ಪಿ ಅವರಿಗೆ ಮತ್ತು ಶಾಸಕರಿಗೆ ಎರಡು ಪ್ರಶ್ನೆ ಅದು ಸರ್. ಈಗ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತೇಳಿ ನರೇಂದ್ರ ಮೋದಿ ಅವರು ಘೋಷಣೆ ಮಾಡ್ಲಿಕ್ಕತ್ತಾರ, ಏಕ ಪೌರತ್ವ ಅಂತ ಘೋಷಣೆ ಮಾಡ್ಲಿಕ್ಕತ್ತಾರ. ಬಹಳ ಖುಷಿ ಅದ. ಇಲ್ಲಿ ಪಕ್ಕದ ಗುಜರಾತ್ದೊಳಗ ನಾಲ್ಕ್ ಸಾವಿರದ ಐದುನೂರು ರೂಪಾಯಿ ಬಿಲ್ ಕೊಡ್ಲಿಕ್ಕತ್ತಾರ. ಪಂಜಾಬ್ದೊಳಗ ಮೂರ್ ಸಾವಿರದ ಎಂಟುನೂರ ಐತಿ, ಯು ಪಿ ಒಳಗ ಮೂರ್ ಸಾವಿರದ ಆರ್ನೂರ ಐತಿ. ಇವತ್ತು ನಮ್ಮ ಹಿಂದೆ ವೇದಿಕೆ ಮ್ಯಾಗ ಜವಾರಿ ಫ್ಯಾಕ್ಟರಿ ಅವ್ರು ಬಂದ್ ನಿಂತಾರ ಮೂರ್ ಸಾವಿರದ ನಾಲ್ಕುನೂರ ಹತ್ತು ಘೋಷಣೆ ಮಾಡ್ಲಿಕ್ಕೆ. ತಾವು ಈಗ ಹೇಳಿದ್ರಿ ನಿಮ್ಮೆಲ್ಲ ಬೆಂಬಲಕ್ಕೆ ಈ ಭಾಗದೊಳಗ ವಿಧಾನಸೌಧದೊಳಗ ಭೂತದ ಭಯ ಭಗವದ್ಗೀತೆ ಮಾಡಿದಂಗ ಡೀಸೆಲ್ ಕಾಟ ಹಾಕ್ತೀನಿ ಹಂಗ ಹಾಕ್ತೀನಿ ಅಂತ ಬಾಳ ಮಂದಿ ಮಾತಾಡಿ ಫೇಸ್ಬುಕ್ ಹೀರೋಗಳದಾರ. ಆದ್ರೂ ನೀವು ಬೆಂಬಲ ಕೊಡಕ್ ಬಂದಿರಿ, ನಮ್ಮ ರೈತ ಪರ ಅದಿರಿ, ಧನ್ಯವಾದಗಳು. ನೀವು ನರೇಂದ್ರ ಮೋದಿ ಅವ್ರಿಗೆ ಏನ್ ಮಾತಾಡ್ರಿ ಅಂತಂದ್ರ, ಗುಜರಾತ್ ಒಳಗೆ ಏನ್ ನಾಲ್ಕ್ ಸಾವಿರದ ಐದ್ನೂರು ಕೊಡ್ಲಿಕ್ಕತ್ತಾರಲ್ಲ, ಕರ್ನಾಟಕ ರೈತರಿಗೆ ಅದನ್ನ ಘೋಷಣೆ ಮಾಡ್ಲಿಕ್ಕೆ ನಿಮ್ ಕಡೆ ಸಾಧ್ಯ ಆಗ್ತದ ಸರ್? ಪ್ರಯತ್ನ ಮಾಡ್ಬೇಕು ನೀವು. ಈಗ ನಾವು ಮೂರ್ ಸಾವಿರ ಐದ್ನೂರ ಇಲ್ಲ ಇಲ್ಲ ಈ ಹೋರಾಟದಿಂದ ನಾವು ಮೂರ್ ಸಾವಿರದ ಐದ್ನೂರು ಏನು ತಗೋತೀವಿ, ನಮ್ ಗಟ್ಟಿ ನಿರ್ಧಾರ ಐತಿ, ಅದ್ ಮಾಡ್ಕೊಂತೀವಿ. ಅಧಿವೇಶನದೊಳಗೆ ಸಿದ್ದು ಸವದಿ ಅವ್ರು ಬಹಳ ಚಂದ ಮಾತಾಡಿದ್ರ. ನಮ್ಮೂರು ಬಬಲಾದಿ ಕಾಲಜ್ಞಾನ ಹೇಳಿದ್ರ, ನಾನು ಒಂದ್ ನೆನಪು ಮಾಡ್ಕೋತೀನಿ. ಸದಾಶಿವ ಮುತ್ಯ ಒಂದ್ ಹೇಳ್ಯಾನ, ಮಕ್ಕಳ ಬಾಳ ಅಧಿಕಾರ ಐತೆ ಅಂತೇಳಿ, ದೊಡ್ಡವದಿನ ಅಂತೇಳಿ, ಶ್ರೀಮಂತ ದಿನ ಅಂತೇಳಿ, ಜಮೀನ್ ಐತೆ ಅಂತೇಳಿ, ಜ್ಞಾನಿ ಅದಿನ ಅಂತೇಳಿ ಅಹಂಕಾರ ಮಾಡಬ್ಯಾಡ್ರಿ. ಮುಂದೆ ಬಾಯಿಗೆ ಬಾಜಾಡಿಗೆ ಹಾಕೊಳ್ಳೋ ಕಾಲ ಬರ್ತದೆ ಅಂತ ಕಾಲಜ್ಞಾನ. ಮತ್ ನಾನು ಹೇಳಿದ್ದಲ್ಲ, ಕೋವಿಡ್ ದೊಳಗ ಮಾಸ್ಕ್ ಹಾಕೊಂಡಿವಿಲ್ಲ, ಇನ್ನೊಂದು ಕಾಲಜ್ಞಾನ ಐತಿ. ಬಿದ್ದಿವು ಅಂತಿರು ಮಕ್ಕಳಿರ ಭೂಮಿ ಎದ್ದೆದ್ದು ಬಡದಿತ್ತು ಮಕ್ಕಳಿರ, ಹದ್ದು ಕಾಗಿ ಹರ್ಕೊಂಡು ತಿನ್ನುವ ದಿನಮಾನಗಳು ಬರ್ತೋ ಬಲು ಎಚ್ಚರ. ಉಳವಿ ಚನ್ನಬಸವಣ್ಣ ಏನ್ ಹೇಳ್ಯಾನಂದ್ರ, ಕೇಳು ಒಂದ್ ಸೆಕೆಂಡ್ ಕೇಳು, ಸರಿ ಕೇಳ್ರಿ. ಚನ್ನಬಸವಣ್ಣ ಒಂದು ಮಾತಾಡೋಣ. ಉಳವಿ ಎರಡ್ ಸಾವಿರದ ಮೂವತ್ತ್ ಮೂರಕ್ಕೆ ನಾ ಹುಟ್ಟಿ ಬರಾಗ ಜೋಳ ಜೊಟ್ಟೆಲ್ಲ ಹಾರಿ ಗಟ್ಟಿ ಕಾಳ ಅಷ್ಟ ಉಳಿತದ ಅಂತ ಹೇಳ್ಯಾನ. ಇಲ್ಲಿ ಗುರ್ಲಾಪುರ ಕ್ರಾಸ್ದಾಗ ನಾವು ಗಟ್ಟಿ ಕಾಳ ಕುಂತೀವಿ. ನೀವು ಈಗ ರಾಜಕೀಯ ನೀವು ಬಂದಿರಲ್ಲ, ನಿಮ್ಗೆ ವಿನಂತಿ ಮಾಡ್ಕೊಳ್ತೀನಿ, ಎಲ್ಲಾ ಪಕ್ಷದವ್ರಕ್ಕಿಂತ ನೀವು ಗಟ್ಟಿ ಕಾಳದಿರಿ. ಸಿದ್ದು ಸವದಿ ಸರ್ ನಿಮಗೆ ವಿನಂತಿ, ನಿಮ್ಮ ಆರ್ ಅಶೋಕ್ ಸಾಹೇಬ್ರ ವಿರೋಧ ಪಕ್ಷ ನಾಯಕರಿಗೆ ಹೇಳ್ರಿ, ನಮ್ಮ ಭಾಗದ ಒಂದು ಕಬ್ಬ ನಾವು ಒಂದು ಪೆಂಡಿ ಕೊಡ್ತೀವಿ, ಹೋದ್ ತೋರ್ಸ್ರ, ಕಬ್ಬು ಗೊತ್ತಿಲ್ಲ ಅವ್ರಿಗೆ, ತೋರ್ಸ್ರಿ. ಅಧಿವೇಶನದೊಳಗ ಚುನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ ಮೂರರಿಂದ ನಾಲ್ಕು ಲಕ್ಷ ಜನ ಸೇರಕತ್ತೀವಿ. ನೀವು ಅಧಿವೇಶನದಾಗ ಒಳಗ್ ಹೋಗಬೇಡ್ರಿ, ಐದು ಸಾವಿರ ಬಿಲ್ ಕೊಡ್ತಕ್ಕ ನಮ್ಮ ಜೊತೆ ಕೊಡ್ರಿ, ಅವಾಗ ನೀವು ನಮ್ಮ ನಾಯಕರಾಗ್ಲಿಕ್ಕೆ ಸಾಧ್ಯದ. ಈ ಸಾರಿ ಬೆಂಬಲ ಕೊಡ್ರಿ. ಮೂರ್ ದಿನ ಆದ ನಂತರ ಮಳೆಯಾಗ ಚಳಿಯಾಗ ಕುಂತೀವಿ, ಬಂದಿರಿ, ಆದ್ರೆ ನಮ್ಮ ನಾಯಕರದ್ರಿ ನಿಮ್ಗೆ ಎಲ್ಲಾರ ಪರ ಗೌರವ ಕೊಡ್ತೀವಿ. ರೈತರ ಕಣ್ಣೀರ್ ಹಾಕ್ಸ್ಬೇಡ್ರಿ, ನೀವೆಲ್ಲಾರು ನಮಗ್ ಬೆಂಬಲ ಕೊಡ್ರಿ. ಈ ಸಾರಿ ಅಧಿವೇಶನದೊಳಗ ನೀವು ಸಿದ್ದರಾಮಯ್ಯ ಸಾಹೇಬರು ನಾವು ಒಳಗ್ ಹೋಗ್ಲಾರ್ದಂಗ್ ತಡಿತಾಕತ್ ರೈತ ಸಂಘ ಐತಿ. ನೀವು ನಿಮ್ಮ ನಾಯಕರನ್ನ ಒಳಗ್ ಬಿಡಬೇಡ್ರಿ, ಬಹಿಷ್ಕಾರ ಹಾಕ್ರಿ. ಇವತ್ತು ಅಧಿವೇಶನ ಬಹಿಷ್ಕಾರ ಹಾಕ್ರಿ, ನಮ್ಮ ಜೊತೆ ಕುಂಡ್ರಿ. ಉತ್ತರ ಕರ್ನಾಟಕ ರೈತರಿಗೆ ನ್ಯಾಯ ಕೊಡ್ಸೋ ಕೆಲಸ ಮಾಡ್ರಿ. ನಿಮ್ಮನ್ನ ದೇವರ ಪೂಜೆ ಮಾಡ್ತೀವಿ ನಾವು, ಯಾವುದೇ ಪಕ್ಷದವ್ರ ಇರ್ಲಿ. ನೀವು ಇಲ್ಲಿ ಬಂದಿರಿ, ಬೆಂಬಲ ಕೊಟ್ಟಿರಿ, ತಾವು ಹೊಂಟಿರಿ, ನಮಗ್ ಗೌರವ ಐತಿ. ಆದ್ರ ಹೇಳುದು ಹೋಗುದು ಆಗಬಾರ್ದು. ನಾ ನಿಮಗ್ ಗೌರವ ಬಹಳ ಕೊಡ್ತೀವಿ, ನೀವು ಬಂದ್ ಬೆಂಬಲ ಕೊಟ್ರಿ ಕರೆ ನಾವು ಮಳಿ ಚಳಿಯಾಗ ಮೂರ್ ದಿನ ಹತ್ ಕುಂತೀವಿ. ಕರ್ನಾಟಕ ರಾಜ್ಯೋತ್ಸವ ಐತ್, ಜಿಲ್ಲಾ ಉಸ್ತುವಾರಿ ಸಚಿವ ಮೂರ್ ಫ್ಯಾಕ್ಟ್ರಿ ಅದಾವ, ಮೊನ್ನೆ ಫ್ಯಾಕ್ಟ್ರಿ ಲಾಕ್ ಮಾಡಿ ಬಂದ್ ಮಾಡಿ ಹೋಗುದೇನು. ಯಾವ ಎಂ ಎಲ್ ಎಂ ಪಿ ಯಾರ್ದು ಭಯ ಇಲ್ಲ.
ನಾವು ಬಂದ್ ಮಾಡೀವಿ, ನಮಗ ನಿಮ್ಮ ಸಹಕಾರ ಇರ್ಲಿ. ನಮ್ಮ ರೈತ ಸಂಘಟನೆ ನಿಮ್ ಜೊತೆ ನಾವಿರ್ತೀವಿ. ಈ ಅಧಿವೇಶನದಾಗ ನಿಮ್ ವಿರೋಧ ಪಕ್ಷ ನಾಯಕರಿಗೆ ಮಾತಾಡ್ರಿ, ವಿಜಯೇಂದ್ರ ಅವ್ರಿಗೆ ಮಾತಾಡ್ರಿ, ನಿಮ್ ಮುಖಂಡರಿಗೆ ಮಾತಾಡ್ರಿ, ಎಲ್ಲಾರು ಮಾತಾಡ್ಕೊಡ್ರಿ. ಅಧಿವೇಶನಕ್ಕ ಇಲ್ಲಿ ಬಂದು ಗೋವಾಕ್ ಮಜಾಕ್ ಮಾಡಕ್ ಹೋಗೋದು, ಯಾರ್ದ ರಾಜಕೀಯ ಹಂಗಾತು ಹಿಂಗಾತು ಮಾತಾಡೋದು ಬೇಡ. ಉತ್ತರ ಕರ್ನಾಟಕ ರೈತರ ಸಮಸ್ಯೆ ಮಾತಾಡ್ಬೇಕು, ಉತ್ತರ ಕರ್ನಾಟಕ ಸಮಸ್ಯೆನ ಮಾತಾಡ್ಬೇಕು. ನಾಲ್ಕ್ ಸಾವಿರದ ಐದುನೂರು ರೂಪಾಯಿ ಟ್ಯಾಕ್ಸ್ ರೇಣುಕಾಬಾಯಿ ಹೇಳಿದ ಆಧಾರ ಐತ್ ನಮ್ಮ ಹತ್ರ, ಗೌರ್ಮೆಂಟ್ ಟ್ಯಾಕ್ಸ್ ಐತ್. ನೀವು ನಮ್ ಜೊತೆ ಸೇರಿ ಸಿದ್ದರಾಮಯ್ಯ ಸಾಹೇಬ್ರ ಕಡೆ ಎರಡ್ ಸಾವಿರ ಇಸ್ಕೊಂಡು ಫ್ಯಾಕ್ಟ್ರಿ ಕಡೆ ಮೂರುವರೆ ಸಾವಿರ, ಐದು ಸಾವಿರದ ಐದ್ನೂರು ಬಿಲ್ ತಗೊಂಡತ್ತೀವ್ರಿ ನೀವು ಸಾರಿ. ಪ್ರತಿ ಸಾರಿ ಇಲ್ಲಿ ಹೋರಾಟ ಮಾಡೋದು, ಮನೆಗೆ ಹೋಗಕ್ ನಾವೇನ್ ನಾಟಕ ಕಂಪ್ನಿ ಮಾಡಕ್ ಬಂದಿಲ್ಲ, ನಿಮ್ ವಿರುದ್ಧ ನಾವೇನ್ ಎಮ್ ಎಲ್ ಎ ನಿಲ್ಲಂಗಿಲ್ಲ, ನಾವೇನ್ ರಾಜಕಾರಣ ಮಾಡೋರಲ್ಲ. ನಾವು ಪಕ್ಷಾತೀತವಾಗಿ ನಿಮ್ಮ ನಾಯಕರು ನಾಲ್ಕು ಜನರಿಗೆ ನಾವು ಬೆಂಬಲ ಕೊಡ್ತೀವಿ. ಇವತ್ತು ಗಟ್ಟಿಯಾಗಿ ಬಂದೀರಿ, ಇವತ್ತೆಲ್ಲಾ ರೈತ ಸಂಘದಿಂದ ಜೋರ ಚಪ್ಪಾಳೆ ಹೊಡೆಯೋರ್ ಗೌರವ ಕೊಡ್ರಿಪ್ಪ. ಆದ್ರೆ ವಿನಂತಿ ಮಾಡ್ಕೊಡ್ತೀನಿ, ದಯವಿಟ್ಟು ಏನಾಗ್ಯದ ಅಂತಂದ್ರೆ ನಾವು ಹೋರಾಟ ಮಾಡುದು, ಮನಿಗ್ ಹೋಗುದು. ನೀ ಹೇಳಿದ್ರಲ್ಲ ರೈತ ಮುಖಂಡ್ರ ಗಟ್ಟಿಯಾಗಿ ಇವತ್ತು ಗುರ್ಲಾಪುರ ಕ್ರಾಸ್ನೊಳಗ ರಾಜ್ಯದ ಎಲ್ಲಾ ಫ್ಯಾಕ್ಟ್ರಿ ಇಲ್ಲೇ ಕುಂತು ಬಂದ್ ಮಾಡೋ ತಾಕತ್ತು ಬಂದೈತಿ. ಪ್ರಭಾಕರ್ ಕೋರಿ ಅವ್ರದ್ದು, ಶ್ರೀಮಂತ ಪಾಟೀಲ್, ಚನ್ನರಾಜ್ ಹಟ್ಟಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ರಮೇಶ್ ಕತ್ತಿ, ಪಕ್ಷಾತೀತವಾಗಿ ಎಲ್ಲಾರ ಫ್ಯಾಕ್ಟ್ರಿ ಗುರ್ಲಾಪುರ ಕ್ರಾಸ್ ಒಳಗ್ ಕುಂತ ನಾವು ಬಂದ್ ಮಾಡೀವಿ. ಇನ್ನೂ ಬಿಲ್ ಘೋಷಣೆ ಆಗೋ ತನಕ ಬಂದ್ ಮಾಡೇ ಮಾಡ್ತೀವಿ. ನೀವು ನಮ್ ಜೊತೆ ಇರ್ರಿ. ನಾನು ಎಲ್ಲರ ಪರವಾಗಿ ಸಿದ್ದು ಸವದಿ ಸಾಹೇಬ್ರಿಗೆ ವಿನಂತಿ ಮಾಡ್ಕೊಳ್ತೀನಿ. ನಮ್ಮವ್ರು ಇದಾರ, ನಮ್ಮ ಭಾಗದವ್ರು ಇದಾರ, ರಾಜ್ಯಸಭಾ ಸದಸ್ಯರು ಈರಣ್ಣ ಕಡೇರವ್ರು ನಮ್ಮ ಭಾಗದವ್ರು ಇದಾರ, ಪಿ ಸಿ ಗದ್ದಿಗೌಡ ಸಾಹೇಬ್ರು ಅದಾರ. ನರೇಂದ್ರ ಮೋದಿ ಅವ್ರ ಜೊತೆ ಮಾತಾಡ್ರಿ. Transport, cultivation, H N T ಯಾವ್ದು ನಮಗ್ ಸಂಬಂಧ ಇಲ್ಲ. ಅದೇನ್ ನಮ್ಮ ರೈತರಿಗೆ ಮಾಹಿತಿ ಇರಂಗಿಲ್ಲ, ಎಷ್ಟ್ ಹೇಳಿದ್ರು ತಿಳಿಯಂಗಿಲ್ಲ, ಅದ್ ನಮಗ್ ಬೇಡ. ಹತ್ತು ಪುಟ ಹೇಳ್ಬೋದು ನಾವು. ರಾಜ್ಯಸಭಾ ಸದಸ್ಯರಿಗೆ ವಿನಂತಿ ಮಾಡ್ಕೊಳ್ತೀನಿ, ನರೇಂದ್ರ ಮೋದಿ ಅವ್ರ ಜೊತೆ ತಾವು ಮಾತಾಡ್ರಿ. ನಮಗೇನು ಬೇಡಪ್ಪ, ಗುಜರಾತ್ ಮಾದರಿ ಒಳಗೆ ನಾಲ್ಕ್ ಸಾವಿರದ ಐದುನೂರು ಮಾತ್ರ ಈಗ ಕೊಡಿಸ್ರಿ, ಅಧಿವೇಶನದಾಗ ಮತ್ತೆ ನಾವು ಮಾತಾಡ್ರಿ. ಸಿದ್ದು ಸವದಿ ಸಾಹೇಬ್ರಿಗೆ ಇನ್ನೊಮ್ಮೆ ಕೊನೆಯದಾಗಿ ವಿನಂತಿ ಮಾಡ್ಕೊಳ್ತೀನಿ, ಅಧಿವೇಶನದಾಗ ಸರ್ ತಾವು ವಿಧಾನಸೌಧಕ್ಕೆ ಹೋಗಬೇಡ್ರಿ ಇದೊಂದ್ ಸಾರಿ, ನಮ್ಮ ಜೊತೆ ವೇದಿಕೆ ಮ್ಯಾಗ ಬರ್ರಿ, ನಿಮ್ಮ ಜೊತೆ ನಾವು ಕಾಯಂ ಇರ್ತೀವಿ. ಧನ್ಯವಾದಗಳು ತಮಗೆಲ್ಲ.
ಶಶಿಕಾಂತ್ ಗುರೂಜಿ ಅವರು ನಾವು ಹೋರಾಟಕ್ಕೆ ಬಂದಿದ್ದನ್ನ ಅಭಿನಂದನೆ ಹೇಳ್ತಾ ಹೇಳ್ತಾ ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡಿದಾರೆ. ನಾವು ಸುಮ್ಮ ಹೋದ್ವಿ ಅಂದ್ರೆ ಮತ್ತೆ ಇವರೆಲ್ಲ ತಪ್ಪು ತಿಳ್ಕೋದ್ ಬೇಡ. ಬಹಳ ಒಳ್ಳೊಳ್ಳೆ ಪ್ರಶ್ನೆ ಕೇಳಿದಾರ ಅವ್ರು. ಅದು ಎಲ್ಲಾರನ್ನೂ ಕೇಳ್ಬೇಕಾದದ್ದ. ನಾನು ಕೇಳ್ರತ್ತೇಳಿ ನನಗೇನ್ ಬೇಜಾರಿಲ್ಲ. ಗುಜರಾತ್ದೊಳಗೆ ಭಾರತೀಯ ಜನತಾ ಪಾರ್ಟಿ ಶಶಿಕಾಂತ್ ಗುರೂಜಿ ಅವರು ಒಂದು. ಎರಡನೇದ್ದು, ಬೇರೆ ಬೇರೆ ರಾಜ್ಯದೊಳಗ ಬೇರೆ ಬೇರೆ ರಿಕವರಿ ಆಧಾರದ ಮೇಲೆ ದರ ನಿಗದಿ ಆಗ್ತಾವ. ಈಗ ಪಕ್ಕದ ಮಹಾರಾಷ್ಟ್ರದೊಳಗ ಸರಾಸರಿ ರಿಕವರಿ ಹದಿನಾಲ್ಕು ತೋರಿಸ್ತಾರ ಅವ್ರು ಕಾರ್ಖಾನೆ ಅವರು. ನಮ್ಮವ್ರು ಎರಡು ತೋರ್ಸ್ಯಾರು. ನಾ ಅದಕ್ಕೆ ಹೇಳಿ ಪ್ರಾರಂಭದಾಗ ಎಲ್ಲ ವಿಷಯ ಒಡೆದ ಹೇಳಿನ. ರಿಕವರಿ ಆಧಾರದ ಮ್ಯಾಗ ದರ ನಿಶ್ಚಯ ಆಗುವಾಗ ರಿಕವರಿ ಯಾರು ತೆಗ್ಯಾತಾರ? ಸರ್ಕಾರ ತೆಗ್ಯಾತೈತಿ, ಕಾರ್ಖಾನೆ ಅವ್ರು ತೆಗ್ಯಾತಾರ. ಹಂಗಿದ್ರ ಪಕ್ಕದ ಮಹಾರಾಷ್ಟ್ರದೊಳಗೆ ಹದಿನಾಲ್ಕು ಇದ್ದಿದ್ದು ನಮ್ಮಲ್ಲಿ ಯಾಕ ಹನ್ನೊಂದು ಹನ್ನೊಂದುವರೆಗೆ ಬರಾಕತ್ತೈತಿ ಅನ್ನೋದು ಒಂದ್ ಚಿಂತನೆ ಆಗ್ಬೇಕು. ಅದು ಕಡಿಮೆ ಇದ್ರೆ ಕಡಿಮೆ ಒಪ್ಕೊಂಡು, ಯಾಕಂದ್ರೆ ಈಗ ಉದಾಹರಣೆ ನಾವು ಖಾನಾಪುರ ಸೈಡ್ ಹೋದ್ರ ರಿಕವರಿ ಭಾಳ ಕಡಿಮೆ ತೋರಿಸ್ತದ. ಅದ ನಾವು ಕೃಷ್ಣಾ ಬೆಲ್ಟ್ ಗುಂಟ ಹೋದ್ರ ರಿಕವರಿ ಜಾಸ್ತಿ ಅದ, ಮಲಪ್ರಭಾ ನದಿ ಗುಂಟ ಹೋದ್ರ ರಿಕವರಿ ಕಡಿಮೆ ಅದ. ಹೀಗಾಗಿ ಆಧಾರ ಮ್ಯಾಗ ಮಾಡುತ್ತ ಸರಾಸರಿ ರಿಕವರಿಗಳನ್ನ ನಿರ್ಣಯ ಮಾಡ್ಬೇಕಾಗೈತಿ ಒಂದು. ಎರಡನೇದು ಈ ಟ್ರಾನ್ಸ್ಪೋರ್ಟೇಶನ್ ಮತ್ತು ಹಾರ್ವೆಸ್ಟಿಂಗ್ ಅಂದ್ರೆ ಕಬ್ಬು ಕಟಾವು ಮಾಡೋದು ಮತ್ತು ಕಬ್ಬು ಸಾರಿಗೆ ಒಯ್ಯುದು ಎಲ್ಲಿ ಮೋಸ ಆಗತ್ತೆ ಅನ್ನೋದು ಹೇಳಿ ನಾ ನಿಮಗ. ಏನಂದ್ರ ಒಂದು ಕಾರ್ಖಾನೆ ಪರ್ಮಿಷನ್ ಕೊಡುವಾಗ ಒಂದು ಲಿಮಿಟೇಷನ್ ಹಾಕಿರ್ತೈತಿ ಕೇಂದ್ರ ಸರ್ಕಾರ. ಇಪ್ಪತ್ತು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ವ್ಯಾಪ್ತಿಯೊಳಗ ಆ ಚಿಮಣಿ ಇರ್ತೈತಿ. ಆ ಚಿಮಣಿ ದಾಟ್ರೆ ಮತ್ತೊಂದು ಚಿಮಣಿಗೆ ಹೋಗ್ಬೇಕಾದ್ರೆ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ದಾಟಿ ಮತ್ತೊಂದು ಪರ್ಮಿಷನ್ ಕೊಡಂಗಿಲ್ಲ. ಕಾರಣ ಏನಂದ್ರ ಆ ವ್ಯಾಪ್ತಿಯೊಳಗೆ ಬೆಳೆದಂತ ರೈತರ ಕಬ್ಬು ಮಾತ್ರ ಖರೀದಿ ಮಾಡ್ಬೇಕನ್ನುವಂಥದ್ದದ. ಇನ್ನೊಂದ್ ಕಡೆ ಕಾನೂನು ಏನ್ ಹೇಳ್ತದ, ರೈತ ತಾನು ಬೆಳೆದಂತ ಯಾವುದೇ ಬೆಳೆಯನ್ನ ಎಲ್ಲಿ ಬೇಕಾದಲ್ಲಿ ಒಯ್ದು ಮಾರಾಟ ಮಾಡ್ಬೇಕನ್ನುವಂತ ಕಾರಣದ ಕಾನೂನನ್ನ ದುರುಪಯೋಗ ತಗೊಂಡು ಕಾರ್ಖಾನೆಯವರು ಐದ್ ಲಕ್ಷ ಟನ್ ಕ್ರಷಿಂಗ್ ಮಾಡ್ರ ಒಂದ್ ಲಕ್ಷ ಟನ್ ಬೇರೆ ಕಡೆಯಿಂದ ತರ್ತಾರ. ಅದನ್ನ ಆಧಾರ ಇಟ್ಕೊಂಡು ಎಲ್ಲಾ ಎಲ್ಲಾ ಐದು ಲಕ್ಷ ಟನ್ಕನ ಸಾರಿಗೆ ಮತ್ತು ಕಟಾವಿನ ಬೆಲೆ ಜಾಸ್ತಿ ಮಾಡ್ತಾರೆ. ಸರಾಸರಿ ಈಗ ರೈತಗ ಒಂದು ಟನ್ನಿಗೆ ಎಂಟ್ನೂರಿಂದ ಒಂದ್ ಸಾವಿರ ರೂಪಾಯಿ ಈಗ ಅಲ್ಲೇ ಅಲ್ಲೇ ಕಟ್ಟಾಕೈತಿ ಮೊದಲು ನಮ್ಮದು. ಆದ್ರ ಅಷ್ಟು ಕೊಡ್ತಾರೇನು ಕಬ್ಬು ಕಟಾವು ಮಾಡೋರಿಗೆ, ಕಾರ್ಖಾನೆ ಮಾಲೀಕರಿಗೆ, ಇದು ಟ್ರ್ಯಾಕ್ಟರ್ ಮಾಲೀಕರಿಗೆ? ಇಲ್ಲ. ಅದನ್ನ ದೂರ ತೋರಿಸ್ತಾರ, ಇಲ್ಲಿ ಸಮೀಪದಿಂದ ತಂದಿರ್ತಾರ. ಇದ್ರ ಒಂದ್ ಸ್ವಲ್ಪ ನಮ್ಮ ರೈತರು ಅರ್ಥ ಮಾಡ್ಕೋಬೇಕಾಯ್ತು. ಒಂದು ರಿಕವರಿ, ಟ್ರಾನ್ಸ್ಪೋರ್ಟ್ ಅಂಡ್ ಹಾರ್ವೆಸ್ಟಿಂಗ್ ಮತ್ತು ತೂಕ ಮತ್ತು ಉಪ ಉತ್ಪಾದನೆ, ಇದನ್ನೆಲ್ಲ ಹೇಳಿ ನಿಮಗ. ಇದನ್ನ ಸ್ವಲ್ಪ ದಯವಿಟ್ಟು ಇದನ್ನ ಸೈಂಟಿಫಿಕ್ ಆಗಿ ಎಲ್ಲರೂ ಅರ್ಥ ಮಾಡ್ಕೊಂಡು, ನಾವೇನ ಮ್ಯಾಲ ಹೋಗಿ ಹಂಡ್ರೆಡ್ ಪರ್ಸೆಂಟ್ ನಾಳೆ ಎಲ್ಲ ಮುಗಿಸೇ ಬಿಡ್ತು ಅಂತಿಲ್ಲ. ಇದು ಬಂದೈತ್ ಪದ್ದೈತ್ ಬಾಳ ದಿವಸದಿಂದ ಇದನ್ನ ಬದಲಾವಣೆ ಮಾಡ್ಬೇಕಂತಂದ್ರ ಬಹಳ ಕಠಿಣ ಪರಿಶ್ರಮ ಅದ. ಆದ್ರ ಆ ಕಠಿಣ ಪರಿಶ್ರಮ ಜೊತೆ ನಾವು ಅದೀವಿ. ನಾವು ಹಿಂಗ್ ನಿಮ್ಮಂಗ ರಸ್ತಾದಾಗ ಕೂತ ಹೋರಾಟ ಮಾಡಿ ಈ ಈ ರಾಜ್ಯಸಭಾ ಸದಸ್ಯನ ಜಾಗಕ್ಕೆ ಬಂದೀವಿ ನಾವು. ಆದ್ರ ರಾಜ್ಯಸಭಾ ಸದಸ್ಯ ಆದ ನಂತರ ಹೋಗಿ ದಿಲ್ಯಾಗ ಕುಂತ ಎ ಸಿ ರೂಮ್ನ್ಯಾಗ ಕುಂತಿಲ್ಲ, ಎ ಸಿ ಗಾಡ್ಯಾಗ ಅಡ್ಡಾಡತ್ತಿಲ್ಲ. ದಿನ ಹಳ್ಳ್ಯಾಗ ಇರ್ತಾನ, ನಾ ಮಂದಿ ಜೋಡಿನೇ ಇರ್ತಾನ, ನಾ ಮುಂದೂ ನಿಮ್ ಜೋಡಿ ಇರ್ತಾನೋ, ಬರೇ ಮಾತಾಡಿ ಹೊಂಟಿಲ್ಲ. ಆದ್ರ ನಮಗ್ ಜವಾಬ್ದಾರಿ ಬಾಳ ಅದಾವ. ಯಾಕಂದ್ರ ಜವಾಬ್ದಾರಿ ಇರ್ಲಿಲ್ಲ ಅಂದ್ರೆ ನಾನು ನಿಮ್ ಜೋಡಿ ಟಿಕಾನಿ ಇಲ್ಲೇ ಹೊಡಿತಿದ್ದು. ಆದ್ರ ಸರ್ಕಾರ ನಮ್ಗೆ ಬೇರೆ ಬೇರೆ ಜವಾಬ್ದಾರಿ ಕೊಟ್ಟಿದ್ರಿಂದ ಆ ಜವಾಬ್ದಾರಿಗಳನ್ನು ಕೂಡ ನಿಭಾವಣೆ ಮಾಡ್ತಾ ಅದ್ರ ಜೊತೆಗೆ ರೈತರ ಜೋಡಿ ಇರ್ತಕ್ಕಂತ ಪ್ರಾಮಾಣಿಕವಾದಂತ ಪ್ರಯತ್ನ ನಾವು ಮಾಡಾಕತ್ತೀವಿ. ನಿಮ್ ಜೋಡಿ ಇರ್ತೀವಿ. ನಿಮ್ಮ ಆಕ್ರೋಶ, ನಿಮ್ಮ ನೋವು ಏನದ ನಮ್ಗೆ ಅರ್ಥ ಆಕೈತಿ. ಅದು ನಮಗ್ ಮಾತಾಡಿದ್ರೆ ಅಂತ ತಿಳ್ಕೋದಿಲ್ಲ, ವ್ಯವಸ್ಥೆಗೆ ಮಾತಾಡಿದ್ರಿ. ಆದ್ರೆ ವ್ಯವಸ್ಥೆ ಒಂದು ಭಾಗ ಆಗಿ ನಾವು ಬಂದೀವಿ. ಆದ್ರ ಈ ವ್ಯವಸ್ಥೆ ಬಹಳ ದೊಡ್ಡ ಪ್ರಮಾಣದಾಗ ಕೆಟ್ಟ ಹೋಗೈತಿ. ಅದ್ರಾಗ ಯಾರೋ ಮೂರ್ನಾಲ್ಕು ಮಂದಿ ನಾವು ಚೆನ್ನಾಗಿ ಮಾತಾಡಿರೋದು ಮಾತಾಡೋದು ಅಷ್ಟ ಆಕೈತಿ, ಜಾರಿ ಆಗೋದು ಬಹಳ ಕಠಿಣ ಐತಿ. ಹೀಗಾಗಿ ನೀರ್ ಹಾಸು ನೋವಿದ್ದಾವೆ ಅವರ ವಿಧಾನಸಭಾಕ್ ಹೋದಂದ್ರೆ ಈ ಮಾತು ಮಾತಾಡಕ್ ಸಾಧ್ಯ ಐತಿ.
ಆ ನೀರ್ ಹಸೋದು ಗೊತ್ತಿಲ್ಲ, ಕಬ್ಬು ಕಟಾವು ಮಾಡೋದು ಗೊತ್ತಿಲ್ಲ, ಬಿಸಿಲು ಅಂದ್ರೂ ಗೊತ್ತಿಲ್ಲ, ಕಬ್ಬಿನ ಸುಂಕ ಅಂದ್ರೂ ಗೊತ್ತಿಲ್ಲ, ಎಮ್ಮಿ ಹೆಂಗ ಹಾಲು ಹಿಂಡ್ತೈತೆ ಅನ್ನೋದು ಗೊತ್ತಿಲ್ಲ. ಪ್ಯಾಕೆಟ್ ಬರ್ತಾವ ಹಾಲು ಅಂತ ತಿಳ್ಕೊಂಡ್ ಮಂದಿಗೆ ಎಮ್ಮಿ ಹೆಂಗ ಹಾಲು ಹಿಂಡ್ತೈತೆ ಅನ್ನೋದು ಗೊತ್ತಿಲ್ಲದವ್ರು ನೀವು ಕಳಿಸಿರಿ ಅಂದ್ರ ಹಣಿಬಾರ ಇದಾಕೈತಿ. ನಮ್ಮ ಮೂಲ್ಯಾಗ ನಾವು ನೀರ್ ಹಾಕಿ ಇನ್ನ ಹಣಿಬಾರ ಅಂದ್ರೆ ಏನ್ ಮಾಡಕ್ ಆಗೋದಿಲ್ಲ. ಅವ್ರ ಬದಲಾವಣೆಗೆ ಪಾಪ ಪ್ರಯತ್ನ ಮಾಡಾಕತ್ತಾರ. ಶಶಿಕಾಂತ್ ಗುರೂಜಿ ಅವ್ರು ಇರ್ಬೋದು, ಚುನಾಪ್ ಇರ್ಬೋದು, ಉಳಿದಂತ ಎಲ್ಲಾ ಸಂಘಟನೆ ಮುಖಂಡರ ಒಂದು ಬದಲಾವಣೆಗೆ ಪ್ರಯತ್ನ ಮಾಡ್ತಾ ಇದಾರ. ಜನ ಕೂಡ ಆ ದಿಕ್ಕಿನೊಳಗೆ ಪ್ರಯತ್ನ ಮಾಡ್ರಿ, ನಿಮ್ ಜೊತೆ ನಾವು ಅದೀವಿ. ಕೇವಲ ಅಧಿಕಾರಕ್ಕಾಗಿ ಎಲ್ಲೋ ನೀವು ನಾಲ್ಕು ಮಂದಿ ಯಾವ್ದೋ ಎಲೆಕ್ಷನ್ ಬಂದೈತಿ ಅದಕ್ಕೆ ಬಂದೀವಿ ಅಂತ ಅನ್ಕೋಬೇಡ್ರಿ. ನಾನು ರಾಜ್ಯಸಭಾ ಸದಸ್ಯ ಇದ್ದೇನೆ, ನಾನು ವೋಟರ್ಸ್ ಎಂ ಎಲ್ ಎಗಳು ಅದಾರ. ನಾ ಅಲ್ಲೇ ಅಟ್ಟ ಅವ್ರಿಗೆ ರಾಜಕಾರಣಿ ಬೆಳೆಸ್ತಕ್ಕಂತ ಪ್ರಯತ್ನ ಆದ್ರೆ ಬಾಳ.
ಅಲ್ಲಿಂದ ಯಾಕಂದ್ರೆ ಅವ್ರಿಗೂ ಕೂಡ ನಿದ್ದೆ
ಕೆಳಗ್ ಬರ್ರಿ, ಕೆಳಗ್ ಬರ್ರಿ, ಕೆಳಗ್ ಬರ್ರಿ.
ನಮ್ಮ ರಾಜ್ಯಾಧ್ಯಕ್ಷರ ಚಳವಳಿ ಮಾಡತ್ತಾರು, ನಾವ್ ಆಗ ಸುಮ್ ಕೂಡಬಾರ್ದು, ಇದಕ್ ಬೆಂಬಲ ಕೊಡಬೇಕಂತೇಳಿ ನಮ್ಮ ದಿನೇಶ್ ಶಿರ್ವಾರ್ ಅವ್ರು ಬಂದರು. ಅವ್ರಿಗೆ ಜೋರಾಗಿ ಚಪ್ಪಾಳೆ ಬಾರ್ಸ. ಯಾದಗಿರಿಂದ ಬಂದರು.
ಆರಾಮದಿರಿ, ಆರಾಮದಿರಿ.